ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನಂತೂ ಆರಾಮಾಗಿದ್ದೇನೆ. I hope ನೀವು ಕೂಡ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಪ್ರತಿ ಸಲ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರೆ ತುಂಬ ಕಾಮನ್ ಆಗಿ ತುಂಬ ಜನ ಒಂದು ಕ್ವೆಶನ್ ಕೇಳಿರ್ತೀರಾ, ಅಕ್ಕ ಹೇಗಿದ್ದೀರಾ, ಮುದ್ದು ಕೃಷ್ಣ ಹೇಗಿದ್ದಾನೆ, ಸಮನ್ವಿ ಹೇಗಿದ್ದಾಳೆ ಅಂತ ಕೇಳಿರ್ತೀರಾ. Thank you so much. ನಾವು ಮೂರು ಜನನೂ ಆರಾಮಾಗಿದ್ದೀವಿ, ಆರೋಗ್ಯವಾಗಿದ್ದೀವಿ. ಎಷ್ಟು ಪ್ರೀತಿಯಿಂದ ಕಮೆಂಟಲ್ಲಿ ಕೇಳಿರ್ತೀರಲ್ವ. ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿರ್ತೀನಿ. ಕೆಲವು ಸಲ ಲೇಟಾಗಿ ಬಂದಿರೋ ಕಮೆಂಟ್ಸ್ಗೆ ಅಥವಾ ನಾ ಗಮನಿಸದೆ ಹೋಗಿರೋ ಕಮೆಂಟ್ಸ್ಗೆ ರೆಸ್ಪಾಂಡ್ ಮಾಡೋಕ್ಕಾಗಿರಲ್ಲ, ತಪ್ಪು ತಿಳ್ಕೊಬೇಡಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಆರಾಮಾಗಿದ್ದೀವಿ ಮೂರು ಜನನು. ಇವತ್ತು ನನ್ನ ಬೆಳಗ್ಗಿಂದ ಸಂಜೆಯ ರೊಟೀನ್ ವಿಡಿಯೋ ಹಾಕ್ತಾ ಇದ್ದೀನಿ. ಆ ರೊಟೀನ್ ವಿಡಿಯೋ, ಕೆಲವು ರೆಸಿಪೀಸು, ಹಾಗೆ ಸ್ವಲ್ಪ ಮಾತು, ಸ್ವಲ್ಪ ಹರಟೆ ಇಷ್ಟು ಇರುತ್ತೆ ಇವತ್ತಿನ ವಿಡಿಯೋನಲ್ಲಿ. ಹಾಗಾಗಿ ಸ್ವಲ್ಪ ಆರಾಮಾಗಿದ್ದಾಗ ಕೆಲಸ ಎಲ್ಲ ಮುಗಿಸಿ ಕೂತ್ಕೊಂಡು ವಿಡಿಯೋನ ನೋಡಿ, ಸರಿನಾ? ನಮ್ಮಮ್ಮ ಅಪ್ಪಾಜಿ ಊರಲ್ಲಿಲ್ಲ, ಹೊರಗೆ ಹೋಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ ಅಂತ ಮುಂದೆ ವಿಡಿಯೋನಲ್ಲಿ ಹೇಳ್ತೀನಿ. ಈಗ ನಾನು ತಿಂಡಿಗೆ ರೆಡಿ ಮಾಡ್ತಾಯಿದ್ದೀನಿ. ರವೆ ಇಡ್ಲಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸುಲಭ, ಬೇಗ ಮಾಡ್ಕೊಂಡ್ಬಿಡ್ಬೋದು, ಮನೇಲಿ ಎಲ್ಲರಿಗೂ ಇಷ್ಟ. ಹಾಗಾಗಿ ರವೆ ಇಡ್ಲಿ ಆಲ್ರೆಡಿ ಪ್ರೀಮಿಕ್ಸ್ ಮನೇಲೆ ಅಮ್ಮ ಮಾಡಿಟ್ಟಿರೋದಿತ್ತು, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಇವಾಗ ಮೊಸರು ಹಾಕಿ ಕಲಸಿಟ್ಕೊಂಡು ಒಂದು 10-15 ನಿಮಿಷ ಬಿಟ್ಬಿಡಬೇಕು. ಅದಾದಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಈ ಹೋಟ್ಲುಗಳಲ್ಲಿರುತ್ತಲ್ಲ ಅದೇ ಥರ ರುಚಿ ಬರುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಬೇಕಿದ್ರೆ ಕಾಯಿ ತುರಿ ಮತ್ತು ಕ್ಯಾರೆಟ್ ಎಲ್ಲ ಹಾಕ್ಕೊಂಡ್ರೆ ಇನ್ನೂ ರುಚಿಯಾಗಿರುತ್ತೆ. ನನಗಂತೂ ಇವತ್ತು ಬೆಳಗ್ಗೆ ಅಂದರೆ ವೀಡಿಯೋ ಮಾಡಬೇಕಾದ್ರೆ ಕ್ಯಾರೆಟ್ ತುರಿ ತುರ್ಕೊಳ್ಳೋಷ್ಟು ಸಮಯ ಇರಲಿಲ್ಲ, ಲೇಟಾಗಿ ಹೋಗಿತ್ತು. ಮಗು ಬಿಟ್ಟೇ ಇರಲಿಲ್ಲ, ಹಾಲು ಕುಡಿತಿದ್ದ. ಆಮೇಲೆ ಅವನೊಬ್ಬನನ್ನೇ ಬಿಟ್ಟು ಅಡುಗೆ ಮನೆಗೆ ಬರೋದು ಕಷ್ಟ ಆಗ್ಬಿಡುತ್ತೆ. ಸಮನ್ವಿ ಏಳಲಿ ಅಂತ ಕಾಯ್ತದ್ದೆ. ಸೊ ಅವಳು ಎದ್ದ ತಕ್ಷಣ ಅವನ್ನ ಅವಳ ಜೊತೆ ಆಟ ಆಡೋಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಅಡುಗೆ ಮನೇಲಿ ಇಡ್ಲಿ ಮಾಡ್ತಾಯಿದ್ದೀನಿ. ನಾನು ಅಂದ್ಕೊಂಡೆ ಈ ವಾರ ಸುಮಾರು ವೀಡಿಯೋ ಶೂಟ್ ಮಾಡ್ಕೊಳ್ಳೋಣ ಅಂತ, ಆದರೆ ಅಮ್ಮ ಇಲ್ದಿರೋ ಕಾರಣ ಒಂಚೂರು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹೋಗಪ್ಪ, ಯಾವ ವೀಡಿಯೋನೂ ಬೇಡ, ಏನೂ ಬೇಡ ಅಂತ ಅನಿಸ್ಬಿಟ್ಟಿತ್ತು ಒನ್ ಪಾಯಿಂಟ್ ಆಫ್ ಟೈಮಲ್ಲಿ. ಯಾಕಂತಂದರೆ ಸಮಯನೇ ಆಗ್ತಾಯಿರಲಿಲ್ಲ. ಅವನ್ನ ನೋಡ್ಕೊಳ್ಳೋದು, ಸಮನ್ವಿಗೆ ಬೇರೆ ರಜೆ ಇದೆ, ಅವಳನ್ನ ನೋಡ್ಕೊಳ್ಳೋದು, ಬರೀ ಇದೇ ಆಗೋಗ್ತಾ ಇತ್ತು. ಇಬ್ಬರು ಮಕ್ಕಳನ್ನ ನೋಡಿಕೊಂಡು ಫುಲ್ ಫ್ಲೆಜ್ಡಾಗಿ ಇನ್ನೂ ನನ್ನ ರೊಟೀನ್ ಶುರು ಮಾಡೇ ಇರಲಿಲ್ಲ ಅಲ್ವಾ ನಾನು ಇಷ್ಟು ದಿನಗಳ ಕಾಲ. ಹಾಗಾಗಿ ಆ ಥರ ತುಂಬ ಕೆಲಸ ಆಗ್ತಿದೆಯೇನೋ, ಆಗೋದೇ ಇಲ್ವೇನೋ ನನಗೆ ಅನ್ನೋ ಥರ ಅನ್ಸೋಕ್ಕೆ ಶುರುವಾಗಿ ಹೋಗಿತ್ತು ನನಗಂತೂ.
ತಿಂಡಿಗೆಲ್ಲ ಇಟ್ಟಾಯ್ತು, ಚಟ್ನಿ ಒಂದು ಮಾಡ್ಬೇಕೀಗ. ಯಾಕೆ ನಾನೇ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ಅಮ್ಮ ಅಪ್ಪಾಜಿ ಇಬ್ರು ಇಲ್ಲ, ಹೊರಗೆ ಹೋಗಿದೆ. ಹೊರಗೆ ಅಂತಂದ್ರೆ ಸ್ವಲ್ಪ ಧರ್ಮಸ್ಥಳ, ಹೊರನಾಡು, ಆಮೇಲೆ ಉಡುಪಿ ಆ ಕಡೆ ಎಲ್ಲ ಹೋಗಿದ್ದಾರೆ. ಹಾಗಾಗಿ ಒಂದು ವಾರ 5 ದಿನಗಳ ಕಾಲ ನಂದೇ ಪೂರ್ತಿ. ಆಲ್ಮೋಸ್ಟ್ 3 ತಿಂಗಳು ಆಯ್ತಲ್ವಾ, ಸೊ ಹೋಗಿ ಬನ್ನಿ ಮಾಡ್ಕೊಳ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಎಲ್ಲ ಕೆಲಸಗಳು ನಾನೇ ಮಾಡ್ಕೊಳ್ತಿದ್ದೀನಿ. ಇಷ್ಟು ದಿನ ಏನು ಮಾಡ್ದಿರಾ ಸಡನ್ ಆಗಿ ಮಾಡ್ತಿರೋದು, ಅಯ್ಯೋ ಎಷ್ಟೊಂದು ಕೆಲಸ ಇದೆಯಪ್ಪ ಅಂತ ಅನ್ಸಕ್ ಶುರುವಾಗಿ ಹೋಗಿದೆ. ಬೆಳಿಗ್ಗೆನೆ ವಿಡಿಯೋ ಶುರು ಮಾಡಿದ್ದೀನಿ. ಇವತ್ತು ಇಡೀ ದಿನದ ವ್ಲಾಗ್ ಹಾಕಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನೋಡೋಣ ಇಡೀ ದಿನ ಶೂಟ್ ಮಾಡಕ್ ಆಗತ್ತಾ ಅಂತ ಹೇಳಿ. ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಜಾನೂ ಮನೇಲಿ ಇರೋದ್ರಿಂದ ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ಅನ್ಸುತ್ತೆ. ಸಮನ್ವಿಗೆ ರಜಾ ನಡೀತದೆ, ಕ್ರಿಸ್ಮಸ್ ಹಾಲಿಡೇಸು. ಅವಳು ಬೆಳಗ್ಗೆ ನಾವು ಎದ್ದ ತಕ್ಷಣ ಎದ್ದು ಬಂದ್ಬಿಡ್ತಿದ್ದಾಳೆ, ಅದು ಮಗುನೂ ಎದ್ದು ಬಿಡುತ್ತಲ್ಲ, ಸೊ ಒಂದ್ಸತಿ ಆಟ ಆಡ್ಕೊಂಡಿರೋದಕ್ಕೆ ಬೇಗ ಎದ್ದು ಬಿಡ್ತಿದ್ದಾಳೆ. ಇನ್ನೊಂದು ಏನು ಡೆವಲಪ್ಮೆಂಟ್ ಸಮನ್ವಿದೆ ಅಂತಂದ್ರೆ, ಅವನು ಮಗು ಗುಂಡು ಹುಟ್ಟಿದಾಗಿಂದಲೂ ಇವಳು ಬೇಗ ಎದ್ದು ಬಿಡ್ತಾ ಇದ್ದಾಳೆ ಅವನ ಜೊತೆ ಆಟ ಆಡೋದಕ್ಕೆ ಅಂತ ಹೇಳಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ. ಸೊ ಇಲ್ಲಿ ಇಡ್ಲಿ ಆಲ್ಮೋಸ್ಟ್ ಆಗಿದೆ. ನಂಗೆ ಈ ಥರ ಇಡ್ಲಿ ಬೇಯೋದು ನೋಡೋಕೆ ಇಷ್ಟ. ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಇಡ್ಲಿ ಕುಕ್ಕರ್ ಈ ಥರ ಗ್ಲಾಸ್ ಲಿಡ್ಡೆಲ್ಲ ಬರ್ತಾ ಇರಲಿಲ್ಲ, ಸ್ಟೀಲ್ ಮುಚ್ಚಲಾನೇ ಇರೋದು. ಸೊ ಮುಚ್ಚಿ ಇಟ್ಟಾಗ ಅಯ್ಯೋ ಇಡ್ಲಿ ಹೇಗಾಗತ್ತೆ ನೋಡಬೇಕು, ಮತ್ತು ಕೇಕ್ ಬೇಕ್ ಮಾಡ್ಬೇಕಾದ್ರೆ ಇದು ಹಾಕಿರ್ತೀವಿ, ಮತ್ತು ಹೇಗೆ ಕೇಕ್ ಹಿಂಗೆ ಉಬ್ಬಿ ಬರುತ್ತೆ ಅದೆಲ್ಲ ನೋಡಬೇಕು ಅಂತ ತುಂಬ ಇಷ್ಟ ಆಗೋದು. ಈಗ ಗ್ಲಾಸ್ ಲಿಡ್ಡೆಲ್ಲ ಬಂದಮೇಲೆ ಅದು ಮಾಲ್ಟನ್ ಸ್ಟೇಟಿಂದ ಫುಲ್ ಇಡ್ಲಿ ಆಗೋವರೆಗೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ.
ಹಂಸ ನಡಿ ನೋಡ ಎಡಗೆ ನನ್ನೋಡಿ ಜೀವ ಜೈಲಂದಿದೆ.
ಜೈಲಂತಿದೆ.
ಬೇರು ಗಾಯದ ನೀರು ನನಗೆಂದ ನೀರು ಸಿಕ್ಕಾಗಿದೆ. ನಾನು ಒಳಗೆಂದ ಬಲ್ಲ ಮನೆಯ ನೀರು ತುಂಬ ಹೋಗಿದೆ. ಅಲಾಮಿಕ ಆಟ ಶಿಖರ
ನಾನು ಶ್ರೀಕೃಷ್ಣ
ನೀನು ನನ್ನ ನೋಡು ನೀ ಪ್ರೀತಿಯು ಎಷ್ಟು ಜನ್ಮ ರಾತ್ರಿ ಇಲ್ಲಾಯ್ತು ಎಷ್ಟು ರಾಸಾಸೆ ಇರಾವತಿ ಅಲಾವತಿ ಅಮಾವತಿ ಎಸಿರೇ ಅಲಾವತಿ ನಿಮಾವತಿ ಅಲಾವತಿ ಎಸಿರೇ.
ನಮ್ಮ ಸಮನ್ವಿ ಹಾಡು ಹೇಳೋದು ಹೀಗೇನೆ, ಅವಳದೇ ಒಂದು ಸಾಹಿತ್ಯ ಹಾಕ್ಕೊಂಡು ಹಾಡ್ತಾ ಇರ್ತಾಳೆ. ತುಂಬ ತಮಾಷೆಯಾಗಿರುತ್ತೆ ಮಾತ್ರ ಕೇಳೋದಕ್ಕೆ. ಕೆಲವೆಲ್ಲ ತುಂಬ ಚೆನ್ನಾಗಿ ಕರೆಕ್ಟಾಗಿ ಹೇಳ್ತಾಳೆ, ಕೆಲವೆಲ್ಲ ಈ ಥರ ಮಾಡಿಫೈ ಮಾಡ್ಕೊಂಡು ಹಾಡೋದು ಅವಳು. ಇಡ್ಲಿ ಆಗುವಷ್ಟರಲ್ಲಿ ಅವಳು ಅವಳ ಮಕ್ಕಳಿಗೆಲ್ಲ ಊಟ ಮಾಡಿಸ್ಬಿಡ್ಬೇಕಂತೆ. ಇದೆಲ್ಲ ಅವಳ ಬೊಂಬೆಗಳು, ಎಲ್ಲ ಬೊಂಬೆಗಳಿಗೂ ಒಂದೊಂದು ಹೆಸರಿಟ್ಟಿದ್ದಾಳೆ ಮತ್ತು ಅವೆಲ್ಲ ಅವಳ ಮಕ್ಳುಗಳಂತೆ. ಮಕ್ಕಳು ಭಾರ ಜಾಸ್ತಿನಾ? ಸರಿ ಬಾ, ಬೇಗ ಬೇಗ ತೋರಿಸು. ಹಾಂ, ಒಂದೊಂದ್ರದೇ ಹೆಸರು ಹೇಳಿ ನೋಡೋಣ. ಹಾಂ, ಕಲ್ಕಿತ, ಪ್ರಣಯ, ಪುನರಕ್ಷಯ್. ಅವನ ಹೆಸರೇನು? ಅವನ ಹೆಸರು ಫಸ್ಟ್?
ಶಿವರಾಜ್.
ಏಯ್, ಅವನ ಶಿವರಾಜು? ಶಿವರಾಜ್. ಹಾಂ ಹಾಂ.
ಅಕ್ಷಯ್.
ಹಾಂ, ಅವನು?
ಈ ಮಂಕಿ ಏನು ಮತ್ತೆ?
ಪುನರಕ್ಷೆ.
ಓ, ಇದು ಪುನರ್ ಅಕ್ಷಯ್, ಅದು ಬರೀ ಅಕ್ಷಯ್.
ನಾನೆಲ್ಲ ಜೋಡಿಸಿ ನೀಟಾಗಿ ಹೇಳ್ತೀನಿ.
ಹಾಂ, ಸರಿ ಆಯ್ತಮ್ಮ.
ನೀನ್ ಕೇಳ್ಕೊ.
ಹಾಂ, ಹ್ಞೂ, ಹೇಳು, ಹೇಳೆ. ಹಾಂ, ಹೇಳು.
ಇವ್ರ ಹೆಸರು ಏನು ಅಂತ ಕೇಳ್ಬೇಕು ನೀನು.
ಮೊದಲಿಂದ ಇಲ್ಲಿಂದ ಕಲ್ಕಿ ಅಂತ ಪ್ರಣಯ ಇಂದ ಹೇಳ್ಕೊಂಡು ಹೋಗು.
ನೀನ್ ಫಸ್ಟ್ ಕೇಳು.
ಹೇಳು ನೀನೆ, ನಾನೇನು. ಹಾಂ.
ಅಕ್ಷಯ್, ತಂಗಿ, ಅಮೇಯ, ಶಿವರಾಜ್ ಗಣೇಶ್ ಅಂಡ್ ಗುಂಡು.
ಹಾಂ. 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 ಶಿವರಾಜ್ ಗಣೇಶ್ ಯಾರು? ಆ ಗುಂಡುನಾ? ಗುಂಡು ಹೆಸರು ಶಿವರಾಜ್ ಗಣೇಶ್ ಅಂತ ಮಾಡ್ಬಿಟ್ಟಿದ್ಯಾ? ಹ್ಞೂ, ಸರಿ ಅಮ್ಮ ತಾಯಿ. ಸುಬ್ಬ, ನಿನ್ ಬೊಂಬೆ ಯಾವುದು ರಜಾ?
ಈ ಶಿವದ ಹತ್ರ.
ಓ, ಶಿವಿದ ಹತ್ರ ಇಲ್ಲಿ.
ಮೇಲೆ.
ನೋಡಿದ್ರಲ್ಲ ನಮ್ಮ ಸಮನ್ವಿ ಬೊಂಬೆಗಳ ಹೆಸರು ಏನನ್ನೋ ಹೆಸರಿರ್ತಾಳೆ. ಅವಳ ಹತ್ರ ಸುಮಾರು ಬೊಂಬೆಗಳಿದೆ, ಎಲ್ಲ ಬೊಂಬೆಗೂ ಒಂದೊಂದು ಒಂದೊಂದು ಹೆಸರು ಇಟ್ಟಿರ್ತಾಳೆ. ಈಗಂತೂ ತುಂಬ ಇಷ್ಟವಾಗಿರೋದಂದರೆ ಮೊದಲಿತ್ತಲ್ಲ ಆ ಕಲ್ಕಿ ಅನ್ನೋ ಬೊಂಬೆ, ಅದವಳಿಗೆ ತುಂಬ ಇಷ್ಟ. ಯಾವಾಗಲೂ ಎತ್ಕೊಂಡು ಓಡಾಡ್ತಿರ್ತಾಳೆ, ಜುಟ್ಟು ಹಾಕ್ತಿರ್ತಾಳೆ, ಊಟ ಮಾಡಿಸ್ತಿರ್ತಾಳೆ. ಆ್ಯಂಡ್ ನಮ್ಮ ಮಕ್ಳಿಗೆ ಹೆಸರಿಟ್ಟಿದ್ದಾಳಲ್ಲ, ಅದಂತೂ ಎಷ್ಟು ಚೆನ್ನಾಗಿ ಅನ್ಸುತ್ತೆ, ಎಷ್ಟು ಕ್ರಿಯೇಟಿವ್ ಆಗಿ ಥಿಂಕ್ ಮಾಡಿ ಹೆಸರಿಟ್ಟಿದ್ದಾಳಲ್ಲ ಅಂತ ಅಂದ್ಕೊಳ್ತೀನಿ ನಾನು ಯಾವಾಗ್ಲೂ. ತಿಂಡಿ ರೆಡಿಯಾಗಿದೆ ಇಲ್ಲಿ. ನಾನು ತಿಂದು ಸಮನ್ವಿಗೂ ಜೊತೆಗೆ ಹಾಗೆ ತಿನ್ನಿಸ್ಕೊಂಡು, ಹಾಗೆ ಮಗು ಇನ್ನೂ ಎದ್ದಿದ್ದಾನೆ, ಮಲ್ಗೇ ಇಲ್ಲ ಅವನು. ಸರಿ, ನಾವು ತಿಂಡಿ ತಿನ್ನೋ ಅಷ್ಟ್ರಲ್ಲಿ ನಿದ್ದೆ ಬರುತ್ತೆ, ಆಗ ಒಟ್ಟಿಗೆ ಮಲಗಿಸ್ಬೋದು ಅಂತ ಹೇಳಿ ಜೊತೇಲಿ ಕೂತ್ಕೊಂಡು ಮಾತಾಡ್ಸ್ಕೊಂಡಿದ್ರೆ ಚೆನ್ನಾಗಿ ನಕ್ಕೊಂಡಿರ್ತಾನೆ. ಒಂಚೂರು ಆ ಕಡೆ ಈ ಕಡೆ ಹೋದರೆ ಒಂದು ಸ್ವಲ್ಪ ಕೈಯ ಕೈಯ ಅಂತ ಶುರು ಮಾಡ್ತಾನೆ. ಅಷ್ಟು ಜೋರಾಗೆಲ್ಲ ಅತ್ತು ಎಲ್ಲ ಹಠ ಮಾಡೋದಿಲ್ಲ, ಆದ್ರೂ ಯಾರಾದರೂ ಮುಂದೆ ಇದ್ದು ಮಾತಾಡ್ಸ್ತಿದ್ರೆ ಖುಷಿಯಾಗಿ ನಗ್ತಾ ಇರ್ತಾನೆ. ತಿಂಡಿ ಎಲ್ಲ ತಿಂದಮೇಲೆ ಸಮನ್ವಿಗೆ ಸ್ನಾನ ಮಾಡಿಸಿ, ಮಗು ಮಲ್ಕೊಂಡು ಎದ್ಮೇಲೆ ಅವನಿಗೂ ಸ್ನಾನ ಮಾಡಿಸಿ ಆಮೇಲೆ ಅಡುಗೆಗೆ ಇಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಹೊಸ ರೊಟೀನ್ ಅಲ್ವಾ, ಇನ್ನೂ ನನಗೆ ಹೊಸ್ದು ಅನಿಸ್ತದೆ. ಮಗು ಆದಮೇಲೆ ನಾನು ಈ ಥರ ಒಬ್ಬಳೇ ವೀಡಿಯೋ ಶೂಟ್ ಮಾಡೇ ಇರಲಿಲ್ಲ. ಅಮ್ಮ ಅವರಿದ್ರಲ್ವ, ಸೊ ಅವ್ರು ನೋಡ್ಕೊಳ್ಳೋರು ಮಗುನ. ಸೊ ಹಾಗಾಗಿ ವೀಡಿಯೋ ಶೂಟ್ ಮಾಡೋದು ಅಷ್ಟೇನು ಕಷ್ಟ ಆಗ್ತಿರ್ಲಿಲ್ಲ. ಬಟ್ ಈಗ ಅವ್ರು ಇಲ್ದಿರೋ ಕಾರಣ ಸ್ವಲ್ಪ ಕಷ್ಟ ಆಗ್ತಿದೆಯೇನೋ ಅಂತ ಅನಿಸ್ತಾ ಇದೆ. ಬಟ್ ಸಮನ್ವಿ ನಂಗೆ ತುಂಬ ಹೆಲ್ಪ್ ಮಾಡ್ತಾಳೆ ನಿಜವಾಗ್ಲೂ. ಇಲ್ಲೇ ಅವಳಿಗೆ ಸ್ನಾನ ಮಾಡಿಸಿದ್ದೆ. ಸರಿ, ನಾನು ಹಾಲೆಲ್ಲ ಕ್ಲೀನ್ ಮಾಡ್ತೀನಿ ಅಂತೇಳಿ ಬೊಂಬೆಗಳನ್ನ ಅಲ್ಲಿ ಇಲ್ಲಿ ಹಾಕಿದ್ಲಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಎತ್ತಿ ಇಡ್ತಾ ಇದ್ದಾಳೆ ಅವಳು. ತಿಂಡಿ ಎಲ್ಲ ಮುಗಿಸಿ ಸ್ನಾನ ಎಲ್ಲ ಮಾಡಿ ಅವನಿಗೂ ಎಲ್ಲ ಸ್ನಾನ ಮಾಡಿಸಿ ಮಲಗಿಸ್ಬಿಟ್ಟು ಅಡುಗೆ ಮಾಡೋಣ ಅಂತ ಕಾಯ್ತಾ ಇದ್ದೀನಿ. ಅವ್ನು ಮಲಗ್ತಾನೆ ಇಲ್ಲ ಇವತ್ತು ಯಾಕೋ. ಸ್ನಾನ ಆದಮೇಲೆ ಯೂಶಲಿ ಮಲ್ಕೊಂಬಿಡ್ತಾನೆ ಸ್ನಾನ ಆದಮೇಲೆ, ಇವತ್ತು ಯಾಕೋ ನಿದ್ದೆನೇ ಮಾಡ್ತಾಯಿಲ್ಲ. ನಾನು ಮಾಡೋ ಪ್ರಯತ್ನ ಎಲ್ಲ ಮಾಡ್ತಿದ್ದೀನಿ, ಹಣೆ ಕೂಡ ಇಡಕ್ಕೆ ಬಿಡ್ತಾಯಿಲ್ಲ, ಅಷ್ಟು ಆಟ ಆಡ್ತಿದ್ದಾನೆ. ಅವ್ನು ಯಾವಾಗ ಮಲಗ್ತಾನೋ, ನಾನು ಯಾವಾಗ ಬಿಸಿಬೇಳೆ ಬಾತ್ ಮಾಡ್ತೀನೋ ನಂಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಮಲಗ್ಸೋಣ ಅಂತಂದರೆ ಯಾವತ್ತು ಕಾಯ್ತಿರ್ತೀವೋ ಮಲಗ್ತಾರೆ ಅಂತ, ಅವತ್ತೇ ಮಲಗೋದಿಲ್ಲ. ಇದೇ ಥರ ತರಲೆ ತರಲೆ ಆಟ ಆಡ್ತಿರ್ತಾರೆ.
ನಮ್ಮ ಸಮನ್ವಿಗೆ ಬಿಸಿಬೇಳೆಬಾತ್ ಬೇಕು ಅಂತ ಕೇಳಿದ್ಲು. ಬಿಸಿಬೇಳೆಬಾತು ಮತ್ತು ಕ್ಯಾರೆಟ್ ಹಲ್ವಾ ಬೇಕಂತ ಅವಳಿಗೆ 2 ದಿವಸದಿಂದ ಕೇಳ್ತಾನೆ ಇದ್ಲು. ಸರಿ ಪಾಪ ಮಾಡ್ಕೊಡೋಣ ಅಂತ ಹೇಳಿ ಬಿಸಿಬೇಳೆಬಾತ್ಗೆ ಎಲ್ಲ ಕುಕ್ಕರ್ ಕೂಗ್ಸಿಟ್ಟು ಹೋಗಿದೆ. ನಾನು ಯೂಶ್ವಲಿ ಬೇಳೆ, ತರಕಾರಿ, ಅಕ್ಕಿ ಎಲ್ಲ ಒಟ್ಟಿಗೆ ಹಾಕಿ ಕೂಗಿಸ್ಕೊಂಡ್ಬಿಡ್ತೀನಿ. ಸರಿ, ಅದಕ್ಕೆ ರುಬ್ಬ ಹಾಕೋದಲ್ವ ನಾನು ಮಸಾಲೆನ, ವೆಯ್ಟ್ ಮಾಡ್ತಾ ಇದ್ದೆ. ಅವನು ಮಲಗ್ತಾನೆ ಇರಲಿಲ್ಲ. ಸೊ ಇನ್ನೇನು ಮಾಡೋದು, ಸಮನ್ವಿನ ಪಕ್ಕಕ್ಕೆ ಕೂರಿಸಿ ಮತ್ತು ಆಟ ಆಡಿಸು ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಅಕ್ಕಿ ಮತ್ತು ಬೇಳೆ ತರಕಾರಿ ಎಲ್ಲ ಬೇಯಿಸ್ಕೊಂಡಿದ್ದೀನಿ. ನಾನು ಯೂಶ್ವಲಿ ಬಿಸಿಬೇಳೆಬಾತ್ಗೆ ಕಾಯಿ ತುರಿ ಜೊತೆಗೆ ಇದು ಬಿಸಿಬೇಳೆಬಾತು ಪುಡಿ ಇರುತ್ತಲ್ಲ, ಎರಡನ್ನೂ ಒಂದು ಸ್ವಲ್ಪ ತರ್ತರಿಯಾಗಿ ರುಬ್ಕೊಂಡು ಹಾಕ್ಕೊಳ್ತೀನಿ, ರುಚಿ ಚೆನ್ನಾಗಿರತ್ತೆ ಅಂತ ಹೇಳಿ. ಇದು ಬಿಸಿಬೇಳೆಬಾತಿನ ಪುಡಿ ಅಂಗಡೀಲಿ ಸಿಗೋದು ನನಗೆ ಅಷ್ಟು ಇಷ್ಟ ಆಗೋದಿಲ್ಲ. ಮನೇಲಿ ನಮ್ಮಮ್ಮನೇ ಮಾಡಿರ್ತಾರಲ್ಲ, ಅದು ತುಂಬ ರುಚಿಯಾಗಿರುತ್ತೆ. ಇನ್ನೊಂದೇನೆಂದರೆ ನಮ್ಮಮ್ಮ ಮಾಡಬೇಕಾದ್ರೆ ಈ ಥರ ಪುಡಿನೂ ಉಪಯೋಗಿಸಲ್ಲ, ಅವ್ರು ಆಗಲೇ ಫ್ರೆಶ್ಶಾಗಿ ಹುರ್ಕೊಂಡು ಮಾಡ್ತಾರೆ, ಅದು ಇನ್ನೂ ರುಚಿ ಇರುತ್ತೆ. ನನಗೆ ಅದು ಪುಡಿ ಹೇಗೆ ಮಾಡೋದು ಅಂತಲೇ ಗೊತ್ತಿಲ್ಲ, ಹಾಗಾಗಿ ಅವ್ರು ಪುಡಿ ಕೊಟ್ಟಿರ್ತಾರಲ್ಲ ಅದನ್ನೇ ಉಪಯೋಗಿಸ್ಕೊಳ್ತೀನಿ. ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ದೀರಾ ನಂಗೆ ತುಂಬ ದಿವಸದಿಂದ ಹೇಗೆ ಮಾಡೋದು ಅಂತ. ಅಮ್ಮ ಇಲ್ಲಿ ಮನೆಯಿಂದ ಹೊರಡೋ ಅಷ್ಟರಲ್ಲಿ ನಿಮಗೆ ಪಲ್ಯದ ಪುಡಿ ಅಂದರೆ ಬಿಸಿಬೇಳೆಬಾತು, ವಾಂಗಿಬಾತಿನ ಪುಡಿ ಅಂತೂ ಖಂಡಿತ ರೆಸಿಪಿ ತೋರಿಸ್ತೀನಿ. ಇನ್ನೊಂದೇನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಅಂತಂದರೆ, ಬಿಸಿಬೇಳೆಬಾತು ಒಂಚೂರು ಜಾಸ್ತಿ ಮಾಡಿಬಿಟ್ರೆ ರಾತ್ರಿಗೂ ಆಗೋಗುತ್ತೆ. ಸೊ ಅಷ್ಟಾಗಿ ಅಡುಗೆ ಮಾಡಬೇಕಾಗಿಲ್ಲ ಅಂತ. ಇನ್ನೊಂದೇನು ಗೊತ್ತಾ, ಜಾಸ್ತಿ ಹೊತ್ತು ಅಡುಗೆ ಮನೇಲಿದ್ದರೆ ಅವನಲ್ಲಿ ಒಬ್ಬನೇ ಬಿಟ್ಟು ಬರಬೇಕಾಗತ್ತೆ. ಸಮನ್ವಿ ಏನು ಮಾಡ್ತಾಳೆ ಗೊತ್ತಾ, ಅಯ್ಯೋ ಹೋಗಮ್ಮ ಬೋರ್ ಹೊಡಿತಾ ಇದೆ ಎಷ್ಟೋ ತನಕ ಮಾತಾಡ್ಸೋದು ಅಂತಾಳೆ. Because ಅವನೇನು ಅಷ್ಟು ರೆಸ್ಪಾಂಡ್ ಮಾಡಲ್ಲ, ಸುಮ್ಮನೆ ಆವು ಅಂತಲೇ ನಗ್ತಾನೆ ಅಷ್ಟೇ. ಅವಳಿಗೂ ಮಾತಾಡಿಸಿ ಮಾತಾಡಿಸಿ ಕೆಲವು ಸಲ ಬೋರ್ ಆಗಿಬಿಡುತ್ತೆ. ಇಲ್ಲಿ ರುಬ್ಕೊಂಡಿದ್ನಲ್ಲ ಕಾಯಿ ತುರಿ ಮತ್ತು ಬಾತಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಒಂದು 2 ಕುದಿ ಬಂದಮೇಲೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಸಾಸಿವೆ ಮತ್ತು ಗೋಡಂಬಿ, ಒಣಮೆಣ್ಸಿನ್ಕಾಯಿ, ಕರಿಬೇವು, ಒಂಚೂರು ಇಂಗು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ ಪೂರ್ತಿ ತುಂಬೋಗಿದೆ. ಅಯ್ಯೋ ಜಾಸ್ತಿ ಮಾಡಿಬಿಟ್ನಾ ಅಂತ ಅನ್ನಿಸ್ತಾ ಇತ್ತು, ಆದರೆ ಇಲ್ಲ, ರಾತ್ರಿ ಅಷ್ಟೊತ್ತಿಗೆ ಸರಿ ಆಯಿತು.
ಅಂತೂ ಇಂತೂ ಮಧ್ಯಾಹ್ನ ಅವನ್ನ ಮಲ್ಕೊಳ್ಳೇ ಇಲ್ಲ, ಅವನ್ನೆಲ್ಲ ಹಾಕಿ ಸಮನ್ವಿನ ಅವಳ ಜೊತೆ ಆಟ ಆಡಕ್ ಬಿಟ್ಟು ಅದಾದ್ಮೇಲೆ ಬಿಸಿಬೇಳೆ ಭಾತ್ ಮಾಡ್ಕೊಂಡಿದ್ದಾಯ್ತು. ಆಕ್ಚುಲಿ ಸಮನ್ವಿ ಕೇಳಿದ್ಲಲ್ಲ, ನಂಗೆ ಕ್ಯಾರೆಟ್ ಹಲ್ವಾ ಬೇಕು ಅಂತ ಪಾಪ ಕೇಳ್ತಾನೆ ಇದ್ಲು. 2 ದಿನ ಆಯ್ತು, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಟ್ಟೆ ಇರ್ಲಿಲ್ಲ. ಅದು ಒಂಥರ. ಅದಕ್ಕೆ ಸರಿ ಇವಾಗ ಮಧ್ಯಾಹ್ನ ಮಲ್ಕೊಂಡಿದ್ವಿ ಊಟ ಮಾಡಿ, ಈಗ ಎದ್ದು ಸರಿ ಮಾಡ್ಕೊಡೋಣ ಅಂತ ಹೇಳಿ ಬಂದಿದ್ದೀನಿ. ಹೊಸ ಹೊಸದಾಗಿ ಏನೇನೋ ಬಯಕೆಗಳು ನಾವು ಆಗುತ್ತೋ ಆಗಲ್ವೋ ಮಾಡ್ಕೊಡ್ತೀವಿ. ಇವಳು ತಿಂದ್ರೆ ಸಾಕು. ಇವಾಗ ಇದು ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಅಂತ ಹೇಳಿ ಈ ತರ ಕ್ಯಾರೆಟ್, ಡೆಲ್ಲಿ ಕ್ಯಾರೆಟ್ಸ್ ಅಂತ ಸಿಗುತ್ತೆ, ರೆಡ್ ಇದು ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಹಲ್ವಾ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಬೆಳಗ್ಗೆ ತರಿಸ್ಕೊಂಡಿದ್ದೆ. ಸೊ ಈಗ ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀನಿ.
ತುಂಬ ಸುಲಭನೇ, ಅಷ್ಟೇನು ಸಮಯ ಹಿಡಿಯೋದಿಲ್ಲ, ಆದ್ರೂ ಒಂದು ಸ್ವಲ್ಪ ಬೇಕೇ ಬೇಕಲ್ವ ಮಾಡೋದಕ್ಕೆ. ಸೊ ಮಾಡ್ತಾಯಿದ್ದೀನಿ ಈಗ. ಮತ್ತು ಇನ್ನೊಂದು ಟಾಪಿಕ್ ನಿಮ್ಮ ಹತ್ರ ಡಿಸ್ಕಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನು ಗೊತ್ತಾ, ನೀವಲ್ಲಿ ಎಷ್ಟು ಜನ ಬಿಗ್ ಬಾಸ್ ಫಾಲೋ ಮಾಡ್ತೀರೋ ನಂಗೆ ಗೊತ್ತಿಲ್ಲ, ಬಟ್ ನನಗೆ ಬಿಗ್ ಬಾಸ್ ತುಂಬ ಇಷ್ಟ. ಒಂದು ಸೀಸನ್ನು ಬಿಟ್ಟಿಲ್ಲ, ಪ್ರತಿಯೊಂದು ಸೀಸನ್ನು ಫಾಲೋ ಮಾಡ್ತೀನಿ ನಾನು. ಸೊ ತುಂಬ ಜನಕ್ಕೆ ಅದು ಏನು ಬಿಗ್ ಬಾಸು ಸುಮ್ಮನೆ ಅಲ್ಲಿ ಹಾಕಿರ್ತಾರೆ, ಜಗಳ ಆಡ್ತಾರೆ, ಅದು ಇದು ಅಂತ ಕೆಲವ್ರಿಗೆ ತುಂಬ ಇಷ್ಟ ಆಗುತ್ತೆ. ಬಟ್ ನಾನು ಬಿಗ್ ಬಾಸಿಂದ ತುಂಬಾ ಕಲ್ತ್ಕೊಂಡಿದ್ದೀನಿ. ಬಿಗ್ ಬಾಸ್ ಬರೀ ಟೈಮ್ ಪಾಸ್ ಶೋ ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಎಸ್ಪೆಷಲಿ ಸೋಮವಾರದಿಂದ ಶುಕ್ರವಾರದವರೆಗೂ ಒಂಥರ ಆಯ್ತಂದರೆ ಫನ್ನಿಗೆ ನೋಡಿದ್ರೆ, ಮತ್ತು ಶನಿವಾರ ಮತ್ತು ಭಾನುವಾರದ ಎಪಿಸೋಡ್, ಸುದೀಪ್ ಬರೋ ಎಪಿಸೋಡ್ ಏನಿದೆ ಅದು ನನಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟೊಂದು ಲರ್ನಿಂಗ್, ಸೆಲ್ಫ್ ಲರ್ನಿಂಗ್ ಆಗುತ್ತೆ. ನನಗೂ ಅನಿಸುತ್ತೆ ನಮ್ಮ ಮನೇನೂ ಒಂಥರ ಬಿಗ್ ಬಾಸ್ ಮನೆಯೇ. ಅಲ್ಲಿ ಕ್ಯಾಮ್ರಾಸ್ ಫಿಟ್ ಮಾಡಿರ್ತಾರೆ ನೋಡೋದಕ್ಕೆ, ಹೇಗೇನು ಮಾಡ್ತಾರೆ, ಯಾರು ನಿಜ ಹೇಳ್ತಾರೆ, ಸುಳ್ಳು ಹೇಳ್ತಾರೆ, ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡೋದಕ್ಕೆ. ನಮಗೂ ನಮ್ಮ ಮನೇನೂ ಅದೇ ಥರನೇ. ಆದರೆ ನಮ್ಮ ಮನೆಗಳಲ್ಲಿ ಕ್ಯಾಮ್ರಾ ಇರಲ್ಲ. ಆದರೆ ನಾನು ಪ್ರತಿ ಸಲ ನಂಬೋದು ನಮ್ಮನ್ನು ಯಾರೋ ಒಬ್ಬರು ನೋಡ್ತಾ ಇದ್ದಾರೆ. ಅದನ್ನು ನೀವು ದೇವ್ರಂತನಾದರೂ ಕರಿಬೋದು ಅಥವಾ ನಿಮ್ಮ ಇದಕ್ಕೆ ಬಿಟ್ಟಿದ್ದು. ಆದರೆ ನಮ್ಮನ್ನು ಯಾರೋ ಖಂಡಿತವಾಗ್ಲೂ ವಾಚ್ ಮಾಡ್ತಿದ್ದಾರೆ. ನಾವು ಮಾಡೋ ಒಳ್ಳೆಯದು ಕೆಟ್ಟದು, ಸುಳ್ಳು ಹೇಳ್ತೀವೋ ನಿಜ ಹೇಳ್ತೀವೋ ಪ್ರತಿಯೊಂದನ್ನು ಗಮನಿಸ್ತಾ ಇರ್ತಾರೆ. ಅದಕ್ಕೆ ತಕ್ಕಂಗೆ ನಮಗೆ ಪ್ರತಿಫಲ ಕೂಡ ಸಿಗುತ್ತೆ. ಆದರೆ ಪ್ರತಿ ವಾರ ಸುದೀಪ್ ಸರ್ ಬಂದು ಅವ್ರನ್ನೆಲ್ಲ ಕರೆಕ್ಟ್ ಮಾಡೋ ಥರ ನಮಗೇನು ಪ್ರತಿ ವಾರನೂ ಯಾರೋ ಬಂದು ಕರೆಕ್ಷನ್ ಮಾಡೋದಿಲ್ಲ. ಆದರೆ ನಮಗೆ ಸೆಲ್ಫ್ ಲರ್ನಿಂಗ್ ಕೆಲವು ಸಲ ಆಗುತ್ತೆ. ನಮಗೆ ಅಷ್ಟು ಬುದ್ಧಿ ಇದ್ದರೆ ನಮಗೆ ನಾವೇ ಎಚ್ಚೆತ್ಕೊಂಡು ಕಲ್ತ್ಕೋಬೋದು. ಇಲ್ಲ ಅದಕ್ಕಂತಲೇ ಸುಮಾರು ಮೀಡಿಯಮ್ಗಳಿದೆ. ಅಂದರೆ ಇವಾಗ ಕೆಲವು ವೀಡಿಯೋಸ್ ಆಗಿರ್ಬೋದು ಅಥವಾ ಕೆಲವು ಪುಸ್ತಕಗಳಾಗಿರ್ಬೋದು ನಮಗೆ ಜ್ಞಾನೋದಯ ಮಾಡುತ್ತೆ. ಹಾಗಾಗಿ ನಾವು ಮಾಡ್ತಿರೋ ತಪ್ಪು ಸರಿ, ಎಥಿಕ್ಸು, ಮೊರಾಲಿಟಿ ಇದನ್ನೆಲ್ಲನೂ ನಮ್ಮ ಇದಕ್ಕೆ ತಕ್ಕಂಗೆ ನಾವು ತಿದ್ಕೋಬೋದು. ಸೊ ಬಿಗ್ ಬಾಸ್ ಮನೆಗೂ ನಮಗೂ ಅಷ್ಟು ವ್ಯತ್ಯಾಸ ಇಲ್ಲ. ನಮ್ಮನ್ನು ಯಾರೋ ವಾಚ್ ಮಾಡ್ತಿದ್ದಾರೆ, ಅಲ್ಲಿ ಎಲ್ಲ ಜನಕ್ಕೆ ಗೊತ್ತಾಗುತ್ತೆ ಅವ್ರು ತಪ್ಪು ಮಾಡ್ತಿದ್ದಾರೆ, ಇವ್ರು ಹಿಂಗೆ ಅವ್ರು ಹಾಗೆ ಅಂತ ಕ್ಯಾರೆಕ್ಟರ್ ಜಡ್ಜ್ ಮಾಡ್ಬೋದು. ಬಟ್ ನಮ್ಮನ್ನು ನಮಗೆ ನಾವು ಬೇರೆಯವ್ರಿಗೆ ಹೇಗೆ ಕಾಣಿಸ್ಕೋಬೇಕು ನಾವು ಅದನ್ನು ತೋರಿಸ್ಕೊಳ್ತೀವಿ. ಅದನ್ನು ಬೇರೆಯವ್ರು ಕಂಡು ಹಿಡಿಯೋದಕ್ಕೆ ಆಗದೆ ಇರಬಹುದು, ಆದರೆ ಮೇಲೊಬ್ಬರು ನೋಡ್ತಾನೆ ಇರ್ತಾರೆ, ತಪ್ಪು ಸರಿಗಳ ಲೆಕ್ಕ ಹಾಕ್ತಾನೆ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇಲ್ಲಿ ಕ್ಯಾರೆಟ್ ಹಲ್ವಾ ಮಾಡೋದಕ್ಕೆ ಒಂದು ಅಗ್ಲವಾದ ಪ್ಯಾನ್ ಇಟ್ಕೊಂಡು ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಕ್ಯಾರೆಟ್ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡಿದ್ದೀನಿ, 5 ನಿಮಿಷ. ಅದಾದಮೇಲೆ ಅರ್ಧ ಲೀಟ್ರು ಹಾಲು ಹಾಕ್ಕೊಂಡಿದ್ದೀನಿ. ಅರ್ಧ kg ಕ್ಯಾರೆಟ್ಗೆ ಅರ್ಧ ಲೀಟ್ರು ಹಾಲು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಪೂರ್ತಿ ಹಾಲು ಇಂಗೋವರೆಗೂ ಬೇಯಿಸ್ಕೊಳ್ಬೇಕು. ಸೊ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಿದ್ನಲ್ವ, ಸುಮಾರು ನಾನು ಕಲ್ತ್ಕೊಂಡಿದ್ದೀನಿ. ಎಸ್ಪೆಷಲಿ ವೀಕೆಂಡ್ ಎಪಿಸೋಡ್ಸಲ್ಲಿ ಎಷ್ಟೋ ಅವ್ರು ಹೇಳೋದು ಸರಿ ಅಲ್ವಾ ಅಂತ ಅನಿಸುತ್ತೆ. ಸುಮಾರು ತಿದ್ಕೊಂಡಿದ್ದೀನಿ. ಪೇಷನ್ಸ್ ಅನ್ನೋದು ತುಂಬ ಡೆವಲಪ್ ಆಗಿದೆ. ಮತ್ತು ಸೆಲ್ಫ್ ಅನಾಲಿಸಿಸ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾವಾಗಲೂ ಯಾರಾದರೂ ಬಂದು ನಮಗೆ ಸರಿ ತಪ್ಪು ಅಂತ ಹೇಳೋದಿಲ್ಲ, ಆದರೆ ನಮಗೆ ನಾವೇ ಒಂದು ಸ್ವಲ್ಪ ಸಮಯ ಕೊಟ್ಕೊಂಡು ಸೆಲ್ಫ್ ಅನಾಲಿಸಿಸ್ ಮಾಡಿಕೊಂಡ್ರೆ ನಮ್ಮ ಕ್ಯಾರೆಕ್ಟರಲ್ಲಿ, ನಮ್ಮ ಜೀವನದಲ್ಲಿ ಸುಮಾರು ಬದಲಾವಣೆ ಆಗುತ್ತೆ ಅನ್ನೋದನ್ನ ನಾನು ಬಿಗ್ ಬಾಸ್ ನೋಡಿ ಕಲ್ತ್ಕೊಂಡಿದ್ದೀನಿ. So anyways, Bigg Boss topic ಮುಗಿಸಿ ಇವಾಗ ಕ್ಯಾರೆಟ್ ಹಲ್ವಾಗೆ ಬರೋಣ. ಸೊ ಕ್ಯಾರೆಟ್ ಆಲ್ಮೋಸ್ಟ್ ಬೆಂದಿದೆ, ಆದರೆ ಹಾಲು ಇನ್ನೂ ಇದೆ. ಸೊ ಈ ಸ್ಟೇಜಲ್ಲಿ ಒಂದು ಸ್ವಲ್ಪ ಕೇಸರಿ ದಳಗಳು ಹಾಕಬೇಕು. ನಾನು ಏನು ನಿಮಗೆ ಕೇಸರಿ ತೋರಿಸ್ತಾ ಇದ್ದೆ ಅದು ಪ್ಯೂರ್ ಮೊನ್ನೆ ರೀಸೆಂಟಾಗಿ ಜಾನು ಜಮ್ಮುಗೆ ಹೋಗಿದ್ದಾಗ ತೊಗೊಂಡು ಬಂದಿದ್ದು.
ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಆದರೆ ತುಂಬ ಚೆನ್ನಾಗಿ ಸಿಗುತ್ತೆ. ಪ್ಯೂರ್ ಫಾರ್ಮ್ ಆಫ್ ಕೇಸರಿ ದಳಗಳು ಸಿಗುತ್ತೆ. ನಾನು ಪ್ರೆಗ್ನೆಂಟ್ ಇದ್ದಾಗ ಕೇಳ್ತಾ ಇದ್ದೆ ಅಲ್ಲಿಂದ ತಗೋಬೇಕು, ತರಿಸ್ಬೇಕು ಅಂತ. ನನ್ನ ಫ್ರೆಂಡಿಗೆ ಹೇಳಿ ತರಿಸ್ತೀನಿ ಅಂತಿದ್ದೆ, ಫೈನಲಿ ತರಿಸ್ಲಿಲ್ಲ. ಆದರೆ ಈ ಮಗು ಆದಮೇಲೆ ಜಮ್ಮುಗೆ ಹೋಗಿದ್ದೆ ರೀಸೆಂಟಾಗಿ, ಫ್ರೆಂಡ್ ವೆಡ್ಡಿಂಗ್ ಅಂತ ಹೇಳಿ, ಅಲ್ಲಿಂದ ತೊಗೊಂಡು ಬಂದಿದ್ದು ಕೇಸರಿ. ಸೊ ಕೇಸರಿ ಹಾಕಿ ಹಾಲೆಲ್ಲ ಸ್ವಲ್ಪ ಇಂಗೋವರೆಗೂ ಅದನ್ನು ಕುದಿಸ್ಕೋಬೇಕು. ಆ ಹಾಲು ಇಂಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ನ ಹಾಗೆ ಚಾಪರಲ್ಲಿ ಒಂದು ಸ್ವಲ್ಪ ರಫಾಗಿ ಚಾಪ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಗೋಡಂಬಿ, ಸ್ವಲ್ಪ ಬಾದಾಮಿ ತೊಗೊಂಡಿದ್ದೀನಿ. ಬೇಕಿಂದರೆ ಪಿಸ್ತಾ ಎಲ್ಲ ಹಾಕ್ಬೋದು. ಸಮನ್ವಿಗೆ ಪಿಸ್ತಾ ಹಾಕಿದ್ರೆ ಇಷ್ಟ ಆಗೋದಿಲ್ಲ, ಪಿಸ್ತಾ ದ್ರಾಕ್ಷಿ ಯಾವುದೋ ಅವಳಿಗೆ ಇಷ್ಟ ಆಗೋದಿಲ್ಲ. ಸೊ ನಿಮ್ಮ ಚಾಯ್ಸ್, ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಹಾಕ್ಕೊಳ್ಬೋದು. ಎಷ್ಟು ಡ್ರೈ ಫ್ರೂಟ್ಸ್ ಹಾಕ್ತೀವಿ ಹಲ್ವಾ ಅಷ್ಟೇ ರುಚಿಯಾಗಿರುತ್ತೆ. ಇಲ್ಲಿ ಆಲ್ಮೋಸ್ಟ್ ಹಾಲೆಲ್ಲ ಹಿಂಗಿದೆ. ಈಗ ಸಕ್ಕರೆ ಹಾಕಬೇಕು. ನಾನು ಒಂದು ಪುಟ್ಟ ಬೌಲಲ್ಲಿ ಒಂಚೂರು ಸಕ್ಕರೆ ಹಾಕ್ತಾಯಿದ್ದೀನಿ. ತುಂಬ ಸಕ್ಕರೆ ಹಾಕಿದ್ರೂ ಚೆನ್ನಾಗಿರಲ್ಲ. ಅಷ್ಟು ಸಕ್ಕರೆ ಹಾಕಿ ಬೆರೆಸ್ಕೊಳ್ಬೇಕು. ಈ ಕ್ಯಾರೆಟೇ ಸ್ವಲ್ಪ ಸ್ವೀಟು, ಹಾಗಾಗಿ ಜಾಸ್ತಿ ಸಕ್ಕರೆ ಹಾಕ್ತಿದ್ರೇ ಒಳ್ಳೆಯದು. ತುಂಬ ಸಿಹಿ ಆದರೆ ಒಂಥರ ಮುಖಕ್ಕೆ ಹೊಡೆದಂಗೆ ಆಗುತ್ತೆ. ಹಾಗಾಗಿ ಒಂದು ಪುಟ್ಟ ಬೌಲಲ್ಲಿ ಸಕ್ಕರೆ ಹಾಕಿದ್ದೀನಿ, ಒಂದು ಸ್ವಲ್ಪ ಎಕ್ಸ್ಟ್ರಾ. ಅದಾದಮೇಲೆ ಕಟ್ ಮಾಡ್ಕೊಂಡಿದ್ವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಮಿಲ್ಕ್ ಮೇಡ್ ಸಿಗುತ್ತೆ ನೋಡಿ, ಅಮೂಲ್ದಾಗಿರ್ಬೋದು ಅಥವಾ ಮಿಲ್ಕಿ ಮಿಸ್ಟ್ದಾಗಿರ್ಬೋದು, ಮಿಲ್ಕ್ ಮೇಡ್ ಅಂತ ಸಿಗುತ್ತೆ. ಚೆನ್ನಾಗಿರುತ್ತೆ, ಐಸ್ ಕ್ರೀಮ್ ಎಲ್ಲ ಮಾಡೋ ಥರದ್ದು, ತುಂಬ ರುಚಿ ಬರುತ್ತೆ. ಒಂದು ಸ್ವಲ್ಪ ಈ ಏನಂತಾರೆ ಹೋಟೆಲ್ಗಳಲ್ಲಿ ಮಾಡ್ತಾರಲ್ಲ ಕ್ಯಾರೆಟ್ ಹಲ್ವ, ಆ ಥರ ರುಚಿ ಬರುತ್ತೆ ಮಿಲ್ಕ್ ಮೇಡ್ ಹಾಕಿದ್ರೆ. ಹಾಗಾಗಿ ಹಾಕ್ತಾಯಿದ್ದೀನಿ ನಾನು. ಹಾಕ್ಬಿಟ್ಟು ಮತ್ತೆ ಮತ್ತೆ ನೀರು ಆದಂಗೆ ಆಗಿಬಿಡುತ್ತೆ. ಮತ್ತೆ ಒಂದ್ಸಲಿ ಪೂರ್ತಿ ಇದೆಲ್ಲ ಇಂಗೋವರೆಗೂ ಚೆನ್ನಾಗಿ ಆಗಾಗ ಕೈ ಆಡಿಸ್ತಾ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲ ಅಂತಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಅದು ಗಟ್ಟಿ ಆಗ್ತಾಯಿದೆ ಅಂತಂದಾಗ ತುಪ್ಪ ಹಾಕಬೇಕು. ಕಡೇನಲ್ಲಿ ಒಂದು ಲಾಸ್ಟ್ 5 ನಿಮಿಷ ಇದೆ ಅಂತಂದಾಗ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ರುಚಿ ಮತ್ತು ರಿಚ್ನೆಸ್ ಇರುತ್ತೆ ಹಲ್ವ. ಹಾಗಾಗಿ ತುಪ್ಪ ಹಾಕಿ ಮತ್ತು ತುಪ್ಪ ಹಲ್ವ ಎರಡು ಹೊಂದ್ಕೊಳ್ಳೋವರೆಗೂ ಮತ್ತೆ ಬೆರೆಸ್ಕೊಳ್ತಾನೆ ಇರಬೇಕು. ಇಷ್ಟು ಮಾಡಿದ್ರೆ ಕ್ಯಾರೆಟ್ ಹಲ್ವ ರೆಡಿಯಾಗೋಗುತ್ತೆ. ತುಂಬ ಗಟ್ಟಿಯಾಗೋವರೆಗೂ ಒಲೆ ಮೇಲೆ ಇಡಬಾರ್ದು, ಯಾಕಂತಂದರೆ ತಣ್ಣಗಾದ್ಮೇಲೆ ಪೂರ್ತಿ ಗಟ್ಟಿಯಾಗಿಬಿಡುತ್ತೆ, ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಈ ಥರ ನೀರು ನೀರಾಗಿದ್ದಾಗಲೇ ಆರಿಸಿದ್ರೆ ಪಾತ್ರೆ ಶಾಖಕ್ಕೆ ಅದು ಗಟ್ಟಿ ಆಗಿಬಿಡುತ್ತೆ ಸ್ವಲ್ಪ ಹೊತ್ತಾದಮೇಲೆ. ಸೊ ಇಲ್ಲಿ ಕ್ಯಾರೆಟ್ ಹಲ್ವಾ ರೆಡಿ ಆಯಿತು. ಸಮನ್ವಿಗೆ ಅವಳಿಗೆ ಸರ್ಪ್ರೈಸಾಗಿ ನಾನು ತೊಗೊಂಡೋಗಿ ಕೊಡ್ಬೇಕಂತ ಅಲ್ಲೇ ಕೂತಿದ್ಲು ಹಲ್ವಾ ಮಾಡ್ಬೇಕಾರೆ. ಆದರೂ ಸರ್ಪ್ರೈಸಾಗಿ ತೊಗೊಂಡು ಬರಮ್ಮ, ನಾನು ಆಚೆ ಕಣ್ಣು ಮುಚ್ಕೊಂಡು ಕೂತಿರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಸೋಫಾ ಮೇಲೆ ಕೂತ್ಕೊಂಡಿದ್ಲು ಸಮನ್ವಿ. ಈಗ ಅವಳಿಗೆ ಕೊಟ್ಟು ಅವಳ ಟೇಸ್ಟ್ ನೋಡಿ ನಂಗೆ ಹೇಳ್ತಾಳಂತೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ.
ಆಗ ಕಣ್ಣು ಮುಚ್ಕೊಂಡೆ ಕಾಯ್ತಾ ಇದೆಯಾ? ಬಿಸಿ ಇದೆ, ನಾ ಮುಟ್ಟಿ ಕೈ ಇಟ್ಕೊಬೇಡ. ತಿನ್ಸ್ಲಾ?
ನಾನೇ ತಿಂತೀನಿ.
ಬಿಸಿ ಇರು, ಬಿಸಿ ಇದೆ.
ಹ್ಮ್
ಇವಾಗ ತಿನ್ಬಿಟ್ಟು ನಿಜವಾಗ್ಲೂ ಹೇಳ್ಬೇಕು ಹೆಂಗಿದೆ ಅಂತ.
ಹ್ಮ್
ಬಾಯಲ್ಲಿ ಇಟ್ಟ ತಕ್ಷಣ ಅಂತೆಲ್ಲ ಹೇಳ್ಬಾರ್ದು. ತಿಂದು ಪೂರ್ತಿ ಖಾಲಿ ಅಂದಮೇಲೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅಂತ ಹೇಳಬೇಕು.
ಹ್ಮ್
ಆಮೇಲೆ ಫುಲ್ ಇದು ಖಾಲಿ ಮಾಡಬೇಕು, ಗೊತ್ತಾಯ್ತಾ?
ಹ್ಮ್ ಆಯ್ತು.
ಅಲ್ಲಿ
ನಾನು ತಿಂತೇನೆ.
ಬಿಸಿ ಇಲ್ವಾ? ಬಿಸಿ ಇದೆಯಾ ಇಲ್ವಲ್ಲ? ಹೇಳಿ ಇವಾಗ ಚೆನ್ನಾಗಿದೆಯಾ? ತರ್ಲೆ ಇದೇ ತರಲೆ ಆಯಿತು. ಸೊ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಬರೀ ಸಾಕು, ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಶ್ಯೂ ಅಮ್ಮು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಓಕೆ, ಸಾರಿ, ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಮತ್ತು ಹೇಗೆ ಅನಿಸ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ? ಸರಿ, ಮತ್ತೆ ಸಿಗೋಣ ಮುಂದಿನ ವಿಡಿಯೋನಲ್ಲಿ. Okay, until then take care, bye. ಬಂದ್ಲು ಏನ?